ಇಲ್ಲ, ಅದಕ್ಕೆ ಅವರಿಗೆ ಭಯ ಕಾಡ್ತಿತ್ತು. ಅವಾಗ ನಾವು ಇಪ್ಪತ್ತೈದು ಜನ ಮಠಾಧೀಶರು ಗುಲ್ಬರ್ಗಕ್ಕೆ ಹೋಗಿ ನಮ್ಮ ಜೊತೆಗೆ ಹಿರಿಯ ಜೀವಿ ಮಾಜಿ ಉಪಮುಖ್ಯಮಂತ್ರಿಗಳು ಅವರು ಕೂಡ ಇದ್ರು. ಯಾಕಂತ ಕೇಳಿದ್ರೆ ನಾವು ಏನ್ ಮಾಡ್ತೇವೆ ನಮಗೂ ಗೊತ್ತಾಗೋದಿಲ್ಲ, ಕಾಯ್ದೆ ಕಾನೂನು ಬಲ್ಲವರು ಅವ್ರದಾರ, ಅವ್ರ ಜೊತೆಗೆ ಕಟ್ಕೊಂಡು ನಾವು ಹೋದೇವೆ. ಅಲ್ಲಿ ಡಿ ಸಿ ಆಫೀಸಿಗೆ ಹೋಗಿ ಕೇಳಿದಾಗ ಡಿ ಸಿ ಅವ್ರು ಹೇಳಿದರು, ಇಲ್ಲ ಆಗಿದೆ ಸ್ವಾಮೀಜಿ ಅಂತ ಹೇಳಿದ್ರು, ಆಗಿದೆ ಸರ್ ಅಂತ ಹೇಳಿದ್ರು. ಆದ್ರೆ ಅವರಿಗೊಂದು ನಾವು ಗಡುವು ಕೊಟ್ಟೆವು. ಹದಿನೆಂಟನೇ ತಾರೀಕು ಕನಕ ಜಯಂತಿ, ಏನು ನಿನ್ನೆ ಆಗಿ ಹೋಯ್ತಲ್ಲ, ಹದಿನೆಂಟನೇ ತಾರೀಕು ಕನಕ ಜಯಂತಿ ಆಗ್ತದ, ಅದರ ಒಳಗಡೆ ನೀವು ಈ ಏನು ಉತಾರಿ ಒಳಗೆ ಹೋಗಂತ ಬಂದದ, ಇದು ತೆಗೆದು ಹಾಕಲಿಲ್ಲ ಅಂತಂದ್ರೆ ಇಪ್ಪತ್ತನೇ ತಾರೀಕಿಗೆ ನಾವು ಗುಲ್ಬರ್ಗ ಬಂದು ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಡಿ ಸಿ ಅವರಿಗೆ ಹೇಳಿದಾಗ ಆಯ್ತು ಸ್ವಾಮೀಜಿ ಅಂತ ಹೇಳಿ ಅವರು ನಮಸ್ಕಾರ ಮಾಡಿದ್ರು. ಅಲ್ಲಿಂದ ನಾವು ಎಲ್ಲಿಗೆ ಬರಬೇಕಾಗಿತ್ತು? ಆಳಂದ ತಾಲೂಕ ಸವಳೇಶ್ವರಕ್ಕೆ ಬಂದೆವು. ನಲ್ವತ್ತು ಕಿಲೋಮೀಟರ್ ಗುಲ್ಬರ್ಗಾದಿಂದ ಅಲ್ಲಿಗೆ ಬರಬೇಕಾದ್ರೆ ನಲ್ವತ್ತು ಕಿಲೋಮೀಟರ್. ಅಲ್ಲಿಗೆ ಬರೋದ್ರಾಗ ಡಿ ಸಿ ಅವರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಆ ಉತಾರಿ ಒಳಗೆ ಬಂದಿರತಕ್ಕಂಥ ಒಕಪ ತೆಗೆದು ಹಾಕಿಬಿಟ್ಟಿದ್ರು, ಕೋರಾ ಮಾಡಿಬಿಟ್ಟಿದ್ರು. ಅದು ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ನಮ್ಮ ಜೊತೆಗೆ ಬಂದ್ಬಿಟ್ಟಿದ್ರು ಅವರು. ಇದು ಇಂಥ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ಮೊದಲೇ ನಮ್ಮದು ಈ ಸಂಘಟನೆ ಮಾಡಬೇಕು ಅಂತೇಳಿ ನಾವು ಉದ್ದೇಶ ಇಟ್ಟುಕೊಂಡು ಬಂದಿರತಕ್ಕಂಥ ಮೊದಲನೇ ನಮ್ಮ ಕೆಲಸ ಏನಾಗಿದ್ರ ಅದು ಬೀರದೇವರ ಒಂದು ದೇವಸ್ಥಾನದ ಕಾರ್ಯ, ಪೂಜೆ, ಸೇವೆ. ಸಿಂದಗಿ ತಾಲೂಕದೊಳಗ, ಬಿಜಾಪುರ ಜಿಲ್ಲೆಯೊಳಗ, ಬಹುಶಃ ಗುಲ್ಬರ್ಗ ಜಿಲ್ಲೆ ಒಳಗೂ ಆಗಿರ್ಬೋದು, ಇಲ್ಲಿ ಧಾರವಾಡ ಜಿಲ್ಲೆ ಒಳಗೂ ಆಗಿರ್ಬೋದು. ನಾವು ಕೇಳಿರ್ತಕ್ಕಂಥದ್ದು ಬಿಜಾಪುರ ಜಿಲ್ಲೆಯೊಳಗೆ ಬಹಳಷ್ಟು ಜನರಿಗೆ ಅನ್ಯಾಯ ಆಗುವಾಗ ನಾವು ಬಸವನಗೌಡರು ಅವರು ಯತ್ನಾಳದವರು ಅವರು ಕೂಡ ಒಂದು ನಾಲ್ಕು ದಿನ ಸತ್ಯಾಗ್ರಹ ಮಾಡಿದರು. ಅದು ಕೂಡ ತಮಗೆ ಮಾಹಿತಿ ಇದ್ದುವಂಥದ್ದು. ಅದಕ್ಕಾಗಿ ಎಲ್ಲಿ ನೊಂದವರು ಬೆಂದವರು ಅದಾರ, ಯಾರಿಗೆ ಅನ್ಯಾಯ ಆಗ್ಲಿಕತ್ತದ, ಹಿಂದೂ ಧರ್ಮಕ್ಕೆ ಎಲ್ಲಿ ಅನ್ಯಾಯ ಆಗ್ಲಿಕತ್ತದ, ನಾವು ಅಲ್ಲಿ ಮಠಾಧೀಶರು ಹೋಗಿ ನಿಂತು ಅದನ್ನು ಸರಿಪಡಿಸುವಂಥ ಸೇವೆ ನಮ್ಮದಾಗಿರ್ತಕ್ಕಂಥದ್ದು ಅಂತೇಳಿ ತಮ್ಮೆಲ್ಲರಿಗೂ ಇದಕ್ಕೆ ಏನಾದರೂ ಸೇವೆ ಸಲ್ಲಿಸಬೇಕು ಅಂತಂದ್ರೆ ಈ ಮಠಾಧೀಶರನ್ನು ಕಟ್ಟಿಕೊಂಡು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಈಶ್ವರಪ್ಪ ಸಾಹೇಬರು ಇದಕ್ಕೆ ನಮಗ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕಂತ ಕೇಳಿದ್ರೆ ಅನ್ಯಾಯ ಅನ್ಯಾಯನೇ, ಅದು ಯಾರಿಗೆ ಅನ್ಯಾಯ ಆಗ್ತದೆ? ನಮಗಾದ್ರೂ ಅನ್ಯಾಯ ಅಷ್ಟೇ, ರೈತರಿಗಾದ್ರೂ ಅನ್ಯಾಯ ಅಷ್ಟೇ. ನಮ್ಮ ಹಿಂದೂ ಧರ್ಮ ರಕ್ಷಣೆ ಆಗ್ಬೇಕಾಗ್ಯದ, ಅದು ಮುಖ್ಯವಾಗಿರ್ತಕ್ಕಂಥದ್ದು.
ಎಲ್ಲ ಚಿಕ್ಕ ಚಿಕ್ಕ ಮಠಗಳು ಕೂಡ ನಾನು ಹೇಳ್ತೀನಲ್ಲ, ಅವರೆಲ್ಲರೂ ಕೂಡ ವಿದ್ವಾಂಸರಿದ್ದಾರೆ, ಸಾಕಷ್ಟು ತಿಳುವಳಿಕೆ ಇದೆ ಅವ್ರ ಹತ್ರ. ಅವ್ರು ತಿಳುವಳಿಕೆ ಇಟ್ಕೊಂಡಿರೋಂಥ ವಿದ್ವಾಂಸರು ಆ ಮಠಗಳನ್ನು ಹಣದ ಅವರಿಗೆ ಅನುಕೂಲ ಇಲ್ಲದೇ ಇರ್ಬೋದು, ಆದರೆ ಅವ್ರ ವಿದ್ವತ್ತಿಗೇನು ಕುಂತ್ರ ಕೊರತೆ ಇಲ್ಲ. ಅಂಥ ವಿದ್ವಾಂಸರು ಮಠಾಧೀಶರನ್ನೆಲ್ಲ ಈ ಒಂದು ಬ್ರಿಗೇಡ್ ಮುಖಾಂತರ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಅವರೇನಾದರೂ ಕೂಡ ದೇವಸ್ಥಾನಗಳ ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ನಡೆಸಿದ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆ ದೇವಸ್ಥಾನಗಳ ಅರ್ಚಕರಿಗೆ ಅನೇಕರಿಗೆ ಪೂಜೆ ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ.
ಹಿಂದುಳಿದವರು ದಲಿತರು ಇದ್ದಾರೆ, ಅವರು ಸ್ನಾನ ಮಾಡಿ ಪೂಜೆ ಮಾಡಬೇಕು ಅಂತ ಗೊತ್ತಿಲ್ಲ, ಅಭಿಷೇಕ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಒಂದು ಶ್ಲೋಕ ಗೊತ್ತಿಲ್ಲ. ಈ ರೀತಿ ಅವರೆಲ್ಲರೂ ಕೂಡ ತರಬೇತಿಯನ್ನು ಕೊಡಬೇಕು ಅನ್ನೋಂಥ ಯೋಚನೆ ಈಗಾಗಲೇ ಈ ಸ್ವಾಮಿ ಸಾಧು ಸಂತರು ಈಗಾಗಲೇ ಯೋಚನೆ ಮಾಡಿದ್ದಾರೆ. ನಂಬರ್ ಒನ್. ನಂಬರ್ ಟು, ಈ ಅರ್ಚಕರ ಮಕ್ಕಳಿಗೆ ಶಿಕ್ಷಣ ಇಲ್ಲ. ಈ ಶಿಕ್ಷಣ ಕೊಡೋ ದಿಕ್ಕಿನಲ್ಲೂ ಕೂಡ ಅವ್ರಿಗೆ ಒಂದು ರೀತಿ ಪ್ರೋತ್ಸಾಹ ಕೊಟ್ಟು ಏನೇನು ಅನುಕೂಲ ಮಾಡಬೇಕು ಆ ದಿಕ್ಕಿನಲ್ಲೂ ಕೂಡ ಅನುಕೂಲ ಮಾಡಬೇಕು ಅನ್ನೋಂಥ ಚಿಂತನೆ ಕೂಡ ಈಗ ನಡೆದಿದೆ. ಮೂರನೇದು, ಈಗಾಗಲೇ ಹೇಳಿದ್ರಲ್ಲ, ಒಂದು ಬೀರಲಿಂಗೇಶ್ವರ ದೇವಸ್ಥಾನ ಗುಲ್ಬರ್ಗಾ ಜಿಲ್ಲೆ ಆಳಂದ ತಾಲೂಕಿನಲ್ಲಿ, ಅದನ್ನು ವಕ್ತಂತ ಅವರು ಪಹಣಿನಲ್ಲಿ ಆಗ್ತಿದ್ದಂಗೆ ಅಲ್ಲಿಯ ಆಡಳಿತ ಮಂಡಳಿಯವರು ಕೋರ್ಟಿಗೆ ಹೋಗಿ ಆದೇಶ ಬಂದಿದ್ರೂ ಕೂಡ ಆ ವಕ್ತನ್ನು ತೆಗೆದಾಕಿರಲಿಲ್ಲ. ಎಲ್ಲ ಸಾಧು ಸಂತರು ಕೂಡ ಗುಲ್ಬರ್ಗ ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಒಂದು ಎಚ್ಚರಿಕೆ ಕೊಟ್ಟು ಬಂದರು. ಕನಕದಾಸ ಜಯಂತಿಯೊಳಗೆ ನೀವು ಅದನ್ನು ವಕ್ತಂತ ತೆಗೀಲಿಲ್ಲ ಅಂತಂದರೆ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ. ಗುಲ್ಬರ್ಗಾದಿಂದ ಆಳಂದಕ್ಕೆ ಹೋಗೋದ್ರೊಳಗೇನೆ ಅದನ್ನು ತೆಗೆದು ವಕ್ತಂತ ತೆಗೆದು ಅಲ್ಲಿ ಆಡಳಿತ ಮಂಡಳಿಗೆ ಒಂದು ಬೀರಲಿಂಗೇಶ್ವರ ದೇವಸ್ಥಾನದ ಹೆಸರನ್ನ ಆ ಒಂದು ಪಹಣಿನಲ್ಲಿ ಹಾಕಿದ್ರು. ಈ ರೀತಿ ಒಂದು ಉದಾಹರಣೆ ಇದು. ಈ ರೀತಿ ಸಮಾಜಕ್ಕೆ ತೊಂದರೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಈ ಬ್ರಿಗೇಡ್ ಇರುತ್ತೆ. ಈ ದಿಕ್ಕಿನಲ್ಲಿ ಸಾಧು ಸಂತರ ಮಾರ್ಗದರ್ಶಕ ಮಂಡಳಿಯ ಮಾರ್ಗದರ್ಶನದಲ್ಲಿ ಒಂದು ಬ್ರಿಗೇಡ್ ಸಮಿತಿಯನ್ನು ನಾವು ಮಾಡಲಿದ್ದೇವೆ. ಆವತ್ತು ಏನು ಫೆಬ್ರವರಿ ನಾಲ್ಕನೇ ತಾರೀಕು ಏನಿದೆ ಅವತ್ತು ಅದನ್ನು ಉದ್ಘಾಟನೆ ನಾವು ಮಾಡಲಿದ್ದೇವೆ.
ಅಲ್ಲಿ ಸರ್.
ಸರಿ.